ನಮಸ್ಕಾರ ವೀಕ್ಷಕರೇ, ಚಿಕ್ಕಪ್ಪ ಅಜ್ಜನವರ ಕಾಲಜ್ಞಾನದ ಬಗ್ಗೆ ಒಂದು ಬುಕ್ ಬಂದಿತ್ತು. ಆಲ್ರೆಡಿ ಎಷ್ಟೋ ವಿಷಯಗಳನ್ನ ತಿಳಿಸಿದ್ದೀನಿ, ಅದನ್ನು ನಿಮ್ಗೆ ಹೇಳಿದ್ದೆ. ಆ ಎಷ್ಟೋ ಜನ ಈ ತರ ಬುಕ್ಗಳನ್ನ, ಒಳ್ಳೊಳ್ಳೆ ಬುಕ್ಗಳನ್ನ ಕಳಿಸಿ ಜನಕ್ಕೆ ವಿಷಯಗಳನ್ನ ತಿಳಿಸಿದ್ರು. ಕಾಲಜ್ಞಾನದ ವಿಷಯಗಳಾಗಿರೋದ್ರಿಂದ ಕೆಲವಷ್ಟು ಮುಂದೆ ಆಗುವಂತ ಜ್ಞಾನನ ಜನ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ತಿಳಿಸ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡಿ, ಎಲ್ಲರೂ ನೋಡ್ಲೇಬೇಕು ಅಂತ ಏನಿಲ್ಲ. ಇದನ್ನ ಪತ್ರಪ್ಪ ಕಿಲ್ಬೂರ್ನವರು, ರಾಮದುರ್ಗದಲ್ಲಿರೋರು ಅಲ್ಲಿ ಹೋಗಿ ಬುಕ್ನ ಕಲೆಕ್ಟ್ ಮಾಡಿ ಕಳಿಸಿದ್ರು. ಇದರಲ್ಲಿ ಇವತ್ತು ಮುಂದಿನ ಪದದ ಬಗ್ಗೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ತಿಳಿಸ್ತಾರೆ, ಸಿದ್ದರಾಮನೆಂಬುವ ನಾಲ್ಕಕ್ಷರದಿ ನಾಮ ನೆನೆಯಬೇಕಣ್ಣ, ಸಾಧುಷಿ ನೆನೆದು ಭಕ್ತರ ನೀವು ಕೂನ ಹಿಡಿಯಬೇಕು ಅಣ್ಣ, ಹಿಂದಾಕ ಹತ್ತು ಮುಂದಾಕ ಹನ್ನೊಂದೆಂಬುವ ಲೆಕ್ಕಾವ ತಂದ್ಯಾನಣ್ಣ, ದುಂದಕರ ಈ ಕತ್ತಲ ಗವಿಯೊಳು ತಂದ ಬಲಿಗೆ ಹಾಕುವನಣ್ಣ. ಇಲ್ಲಿ ಬಸವಣ್ಣ ಬಂದು ಏನೇನ್ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ. ಹಿಂದಾಕ ಹತ್ತು ಮುಂದಾಕ ಹನ್ನೊಂದು ಅನ್ನೋ ಒಂದು ಲೆಕ್ಕ ತರ್ತಾನೆ. ಕೆಟ್ಟವರನ್ನ ಬಲಿ ಹಾಕ್ತಾನೆ ಯಾವುದೋ ಒಂದು ರೂಪದಲ್ಲಿ. ಯಾವಾಗ ಅಂತ ಕೇಳೋರು ಇದ್ದೇ ಇರ್ತೀರ, ಪಟ್ಟಂತ ಕಾಯ್ಬೇಕಾಗತ್ತೆ ಕೆಲವೊಂದಕ್ಕೆ. ಈ ಮಾತನ್ನ ಮೊನ್ನೆ ರೀಸೆಂಟ್ ಆಗಿ ಒಬ್ರು ಪ್ರಶ್ನೆ ಮಾಡಿದ್ರು, ಏನಂತ, ಬ್ರಿಟಿಷರು ಬಂದ್ರು ಎಲ್ಲ ಹಾಳು ಮಾಡೋದ್ರು, ಆಗ ಯಾಕೆ ದೇವ್ರು ಬರ್ಲಿಲ್ಲ? ಬಂದ, ಮಾಡೋ ಕೆಲಸ ಮಾಡ್ದ, ಹೋದ. ಅಂದ್ರೆ ಜನರಿಗೆ ಬುದ್ಧಿ ಕಲ್ಸೋದಕ್ಕೆ ಒಂದು ದಾರಿನ ತಿಳಿಸಿರ್ತಾನೆ, ತೋರ್ಸಿರ್ತಾನೆ. ಕೆಲವೊಬ್ರು ಕಲ್ತಿರ್ತಾರೆ, ಇನ್ನ ಉಳಿದವರು ಅಯ್ಯೋ ಬಿಡಪ್ಪ ನಮ್ ಕೈಲಿ ಇದಾಗಲ್ಲ ಅಂತಾನೆ ಬದುಕಿರ್ತಾರೆ. ಅದೇ ನಮ್ಮ ಲೈಫ್ ಆಗಿ ಹೋಗಿದೆ. ಅದರಿಂದ ಹೊರಗಡೆ ಬರೋದೇ ಹೊರತು ಜಗತ್ತು ಬದಲಾಗೋದಿಲ್ಲ. ಇನ್ನ ಮುಂದಕ್ಕೆ ಹೋಗೋಣ. ಕಂದುಗೊರಳನ ಕಂದನೆಂದು ನೀವು ಹೊಂದಿ ಹೊಂದಿ ಭವಗಳಿ ಶಾನಣ್ಣ, ಸಿದ್ಧ ಸಿದ್ಧಾಟಕ್ಕೆ ಹೇಳುವುದಿಲ್ಲ ಸಾಧುಷಿ ನೀವು ತಿಳಿರಣ್ಣ, ಭೇದ ಬೇರಿ ಸಾಧು ಸಂತರ ಬಲ್ಲರು ಒಂದಿಯ ಮರ್ದನ ಇವನಣ್ಣ, ಮೇವಿನಿಯೊಳು ಕೃಷ್ಣವೇಣಿಯ ಬಳಿಗೆ ಬಂದ ಬಗೆಯ ನೀವು ತಿಳಿರಣ್ಣ, ನರರಿಗೆ ನರಕೊತ್ತಿಯ ತೊಟ್ಟಿಯನೋ ನರರಿಗೆ ಪರಿಭವ ತಿಳಿಹಣ್ಣ, ಮರುಳ ಶಂಕರ ಕೀಲಂದಿ ದರೆಯೊಳು ಕಳ್ಳ ಮುತ್ತಿಗೆ ಮಾಡುವನಣ್ಣ, ನರರಂತೆ ಜರಿದು ಮತಿ ನರರಂತೆ ಜರಿದು ಮತಿವಾದಿಗಳ ಬಾಯಿಗೆ ಬಾಯಿ ಹುಳ ಬೀಳುವಣ್ಣ, ಉತ್ತರ ದೇಶದಲ್ಲಿ ಹೊಲ ಎದ್ದು ಬರುತ್ತಾದ ಮತ್ತ ಮತ್ತ ನೀವು ತಿಳಿರಣ್ಣ. ಇಲ್ಲಿ ಒಂದ್ ಮಾತು ಬರೀತಾರೆ, ನಾವು ಮನುಷ್ಯರು ಆಗಿ ಬದುಕ್ತಾ ಇದ್ದೀವಿ, ಆದ್ರೆ ಬೇರೆಯವ್ರನ್ನ ಜರಿಯೋದು, ಇನ್ನ ಜ್ಞಾನಿಗಳನ್ನ ಜರಿದು ಹಾಗೆ ಹೀಗೆ ಎಲ್ಲ, ಅಂದ್ರೆ ಜರಿಯೋದು ಅಂದ್ರೆ ಇಲ್ಲಿ ಬೈದು ಹೀಯಾಳಿಸಿ ಅವಮಾನ ಮಾಡಿ ಎಲ್ಲ ಬದುಕ್ತಾ ಇರ್ತೀವಿ, ಅಂತವ್ರ ಬಾಯಿಗೆ ಹುಳ ಬೀಳುತ್ತೆ ಅನ್ನೋ ಅರ್ಥದಲ್ಲಿ ತಿಳಿಸ್ತಾರೆ. ಇನ್ನ ಉತ್ತರ ದೇಶ ಅನ್ನೋದು ಹೊಲ ಎದ್ದು ಬರುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ವಲಸೆ ಬರೋದ್ರ ಬಗ್ಗೆ ಇಲ್ಲಿ ಬರೀತಾ ಇದ್ದಾರೆ. ಉತ್ತರ ದೇಶದಲ್ಲಿ ಈಗ ಎಷ್ಟು ಅಂದ್ರೆ ನಮ್ಮ ಭಾರತದಲ್ಲಿ ಉತ್ತರ ದೇಶ ಅಂತ ಲೆಕ್ಕ ಹಾಕೊಳ್ಳೋದಾದ್ರೆ ನಾರ್ತ್ ಇಂಡಿಯಾದಲ್ಲಿ ವಲಸೆ ಬರೋದಕ್ಕೆ ಆಲ್ರೆಡಿ ಶುರು ಮಾಡಿದ್ದಾರೆ ಸೌತ್ ಕಡೆ. ಆ ವಿಷಯಗಳ ಬಗ್ಗೆ ಇವರು ಕೂಡ ತಿಳಿಸಿದ್ರು. ಯಾರು? ಬಬಲಾದಿ ಚಿಕ್ಕಪ್ಪಜ್ಜನವರು. ಇನ್ನ ನೆಕ್ಸ್ಟ್ ಪದದಲ್ಲಿ ಬರೀತಾರೆ, ಕತ್ತಲು ಬೀಳುವುದು ಮತ್ತ ಪಾಮರಿಗೆ ಸತ್ತು ಸುತ್ತು ಹಾದೀರಿ ಅಣ್ಣ, ಸತ್ಯವಂತ ನಿಜ ಧರ್ಮರು ಉಳಿದಾರು ಬೂನಾದಿ ಬೀಜಣ್ಣ, ಕತ್ತಲು ಅನ್ನೋದು ಕವಿಯುತ್ತೆ, ಪೂರ್ತಿಯಾಗಿ ಜನ ಹಾಳಾಗಿ ಹೋಗ್ತಾರೆ. ಇಲ್ಲಿ ಸತ್ಯವಂತರಿಗೆ ದಾರಿ ಅನ್ನೋದನ್ನ ಯಾವುದೋ ಒಂದು ರೂಪದಲ್ಲಿ ಭಗವಂತ ತೋರಿಸ್ತಾನೆ ಅಂತ ತಿಳಿಸ್ತಾರೆ. ಇನ್ನು ನೆಕ್ಸ್ಟ್ ಹೇಳ್ತಾರೆ, ಗೌಡ ಕುಲಕಾರ್ಣ್ಯಾರು ಶಾನುಭಾವರು ಉದ್ಧಾರ ಲಾಲಿಸಿ ತಿಳಿರಣ್ಣ, ಬಾವಾಯಿ ಹಿರಿಹೋಳಿ ದಂಡೀಲಿ ಬಬಲಾದಿ ಹಿರೇಮಠದ ಸದಾಶಿವನಣ್ಣ, ದೇವರ ದೇವನು ಸಾರವಾಡ ದೀಶನು ಚಿಕ್ಕಗ ಪರಿಭಾವ ತೋರುವನಣ್ಣ. ಅಂದ್ರೆ ಸಾರವಾಡ ದೀಶ ಅಂದ್ರೆ ಇವರು ಈಶ್ವರನ್ ಪೂಜೆ ಮಾಡ್ತಾ ಇದ್ರಲ್ಲ, ಆ ಜಗದೀಶ ಬರೋ ಟೈಮ್ಗೆ ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ತಾನೆ, ದಾರಿನ ತಿಳಿಸ್ತಾ ಹೋಗ್ತಾನೆ. ಕುಲ ಅಂತ ಬದುಕ್ತಾ ಇರೋರು, ಶಾನುಭೋಗರು ಎಲ್ಲರಿಗೂನು ದಾರಿಗಳನ್ನ ತೋರಿಸ್ತಾನೆ. ಇನ್ನ ನೆಕ್ಸ್ಟ್ ಪದದಲ್ಲಿ ಬರೀತಾರೆ, ಸತ್ಯಾದಿ ದಿನಮಾನ ಹತ್ತಿ ಒತ್ತಿ ಬಂದಾವು ಚಿತ್ತಿಟ್ಟ ನೀವು ಕೇಳಿರಣ್ಣ. ಇಲ್ಲಿ ಸ್ವಲ್ಪ ಇದನ್ನ ಕೇಳಿಸ್ಕೊಳ್ಳಿ, ಚಿತ್ತ ಇಟ್ಟು. ಕರ್ತೃಶ್ರೀ ಗುರು ಚನ್ನಬಸಣ್ಣ ಬರುವಾಗ ಮರ್ತ್ಯಲೋಕ ಹಾಳಾಗುವುದು ಸಣ್ಣ. ಅಂದ್ರೆ ಚನ್ನಬಸವಣ್ಣ ಭೂಮಿಗೆ ಬರುವಾಗ ಮರ್ತ್ಯಲೋಕ, ಮನುಷ್ಯರು ಬದುಕ್ತಾ ಇರುವಂತ ಲೋಕ ಹಾಳಾಗುತ್ತೆ. ಹಸರನಾಮದ ಹೊಡೆಯು ಅರುಷಾಗಿ ಬರುವಾಗ ಮುಸುಲರು ದಂಡೇಲು ದಣ್ಣ, ಕಸರತ ಕಮಾಯಿ ಮಾಂಡು ಪಂಡಿತರನ್ನೆಲ್ಲ ಕಸಕಸಿಗೆ ಕಡಿ ಮಾಡುವಳಣ್ಣ. ಇಲ್ಲಿ ಇವ್ರು ಹೇಳೋದೇನು, ಹಸುರುನಾಮದ ಹೊಡೆಯ ಅರುಷಾಗಿ ಬರುವಾಗ ಅಂದ್ರೆ ಇವರು ಬರುವಂತ ಟೈಮ್ನಲ್ಲಿ ಮುಸುಲರು ದಂಡೇಳು ದಣ್ಣ ಅಂದ್ರೆ ಕೆಲವಷ್ಟು ಜನಾಂಗಗಳು, ದಂಡುಗಳು, ಗುಂಪುಗಳನ್ನ ಕಟ್ಕೊಂಡು ದಂಗೆ ಅನ್ನೋದನ್ನ ಹೇಳ್ತಾರೆ ಅಂತ ತಿಳಿಸ್ತಾರೆ. ಅದು ಇನ್ನ ಕಾಯ್ತಾ ಇದ್ದಾರೆ, ಫ್ಯೂಚರ್ ಅಲ್ಲಿ ಇದು ಬರಬಹುದು. ಮುಸುಲರು ದಂಡೇಳು ದಣ್ಣ, ಕೆಲವಷ್ಟು ನಾವು ಸ್ಟ್ರೆಸ್ ಮಾಡಿ ಹೇಳ್ತಾರೆ. ಕಸರತ ಕಮಾಯಿ ಮಾಂಡು ಪಂಡಿತರನ್ನೆಲ್ಲ ಕಸಕಸಿಗೆ ಕಡಿ ಮಾಡುವಳಣ್ಣ ಅಂದ್ರೆ ಕಸರತ್ತು ಮಾಡಿ ಏನೇನೋ ಮಾಡಿ ಪಂಡಿತರು ಇಂಥವ್ರನ್ನೆಲ್ಲ ಕಸದ ರೂಪದಲ್ಲಿ ಸೈಡಿಗೆ ತಳ್ಳಿ ಬಿಸಾಕ್ತಾಳೆ. ಯಾಸಿ ಇಕ್ಕಿದ ಕಲ್ಲಿನ ವಾಸುರ ಕೇಳುತ್ತ ಈಶಾನ ಭಕ್ತರಿಗೆ ಅಣ್ಣ, ಕಾಶಿಗೆ ಕಡಿಮಾಡಿ ಸೋಶಿ ನೋಡುವ ನಿಮ್ಮ ಪಾಶಿಕಾರೇನ ಬಂದಾನ ನೋಡ ಅಣ್ಣ. ಕಾಶಿಯ ವಾಸ ಯಾರ್ಯಾರಿಗೆ ಏನೇನ್ ಮಾಡ್ಬೇಕು ಅಂತ ಇರ್ತಾನೆ, ಅವನು ಮಾಡ್ತಾ ಹೋಗ್ತಾನೆ. ಆದ್ರೆ ಅದಕ್ಕಿಂತ ಮುಂಚೆ ಕೆಲವಷ್ಟು ದಂಗೆಗಳು ಸೃಷ್ಟಿ ಆಗುತ್ತೆ, ಮುಸಲರ ದಂಡು ಅನ್ನೋದು ಸೃಷ್ಟಿ ಆಗತ್ತೆ ಅಂತಾನೆ ತಿಳಿಸ್ತಾರೆ. ಇನ್ನ ಜಂಗೂಳಿ ದನದಂತೆ ತಿರುತಿಂಬುವ ಜಂಗಮರನ ಜಡತಿಯ ಕೇಳುತ್ತಾನಣ್ಣ, ಅಂಗದ ಒಳಗಿನ ಆರಲಿಂಗವನು ಕೇಳುತ್ತ ಬಗ್ಗಿಸಿ ಬಾಯಿ ಬಡುವಾನಣ್ಣ. ಆರೂರ ಜೈನರು ಗುಜ್ಜಾರು ಹಾಕುವ ಜನಿವಾರ ಕೇಳುತ್ತಾನಣ್ಣ, ರಾಟಲಕ ಹಾಕಿದ ದಾರರಂಡ್ಯರ ಸಲಹಿತುವು ಹಾಕಿದ ಫಲವು ಹೇಳಬೇಕಣ್ಣ. ಇಲ್ಲಿ ಏನಂದ್ರೆ ಆ ಜೈನರು ಹಾಕಿದ ಜನಿವಾರ ಕೇಳ್ತಾನೆ ಅಂತ ಹೇಳ್ತಾರೆ. ನಾವು ಶ್ರೇಷ್ಠ ಅಂತ ಎಷ್ಟೋ ಜನ ಬದುಕ್ತಾ ಇರ್ತಾರಲ್ಲ, ಅಂತ ಜನಿವಾರನ ಕೇಳ್ತಾನೆ ಬಸವಣ್ಣ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇನ್ನ ಕೆಲವೊಬ್ರು ನಾನು ಲಿಂಗ ಧರಿಸಿದೀನಿ, ನಾನೇ ಶ್ರೇಷ್ಠ ಅಂತ ಬದುಕ್ತಾ ಇರ್ತಾರಲ್ಲ, ಅವರ ಲಿಂಗಾನು ಕೂಡ ಕೇಳುವಂತ ಸಂದರ್ಭ ಬರುತ್ತೆ. ಇಲ್ಲಿ ಧರ್ಮಗಳು, ಜಾತಿಗಳ ಬಗ್ಗೆ ಇವರು ಬರಿತಾ ಹೋಗ್ತಾರೆ. ಈ ಧರ್ಮ ಶ್ರೇಷ್ಠ, ಆ ಧರ್ಮ ಶ್ರೇಷ್ಠ ಅಂತ ಬದುಕ್ತಾ ಇರ್ತೀರಾ, ಈ ಜಾತಿ ಶ್ರೇಷ್ಠ ಅಂತ ಎಲ್ಲಾ ಜಾತಿಗಳನ್ನ ಒಗ್ಗೂಡಿಸ್ಬೇಕು ಅಂತ ಬಂದಾಗ ಎಲ್ಲಾನ ಕಿತ್ತು ಬಿಸಾಕುವಂತ ಟೈಮ್ ಬರುತ್ತೆ. ಅದ್ ಯಾವಾಗ? ಆಹಾರದ ಪ್ರಾಬ್ಲಮ್ ಬಂದಾಗ, ಇಲ್ಲ ದಂಗೆಗಳಿದ್ದಾಗ, ನಾವೆಲ್ಲ ಒಗ್ಗೂಡಿ ಕೆಲಸ ಮಾಡೋಣ ಅಂದಾಗ, ಸ್ವಾತಂತ್ರ್ಯದ ಹೋರಾಟ ನಡೆಯುತ್ತಲ್ಲ ಅಂತ ಸಿಚುಯೇಷನ್ ಬಂದಾಗ, ಕೆಲವಷ್ಟು ದಂಗೆಗಳು, ದಂಡುಗಳು ದಾಳಿ ಮಾಡಿದಾಗ, ಯುದ್ಧಕ್ಕೆ ನಿಂತಾಗ ಇವರೆಲ್ಲ ಒಗ್ಗೂಡ್ತಾ ಹೋಗ್ತಾರೆ ಅಂತದ್ರ ಬಗ್ಗೆ ಬರೀತಾರೆ. ಭಂಡಾರ ಹಚ್ಚುವ ಬಂಡಹರಕ ರಂಡ್ಯಾರನ ಕುಂಡಿ ಸುಟ್ಟು ಕೇಳುವನಣ್ಣ. ಇದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಹಿಂದಿಂದು ಮುಂದಿಲ್ಲ, ಹಿಂದಿಂದು ನಾಳಿಲ್ಲ, ತಂದದ್ದು ಒಯ್ಯಲಿಲ್ಲಣ್ಣ. ಇವತ್ತಿರೋದು ಮುಂದೆ ಇರೋದಿಲ್ಲ, ಹಿಂದೆ ಇದ್ದಿದ್ದು ನಾಳೆ ಇರೋದಿಲ್ಲ, ತಂದಿದ್ದು ಯಾವುದನ್ನು ನಾವು ಎತ್ಕೊಂಡು ಹೋಗೋದಕ್ಕಾಗೋದೇ ಇಲ್ಲ. ಹಿಂದಿನ ಸದಾಶಿವ ಇಂದುಂಟು ಮುಂದುಂಟು, ಮುಂದಿನ ಮುಂದಿಂದ ಸಾರುತ್ತಾನಣ್ಣ. ಸದಾಶಿವ ಮಾತ್ರ ಇವತ್ತು ಇರ್ತಾನೆ, ಮುಂದೆನೂ ಇರ್ತಾನೆ. ಅವನು ಈ ವಿಷಯಗಳನ್ನ ಜನರಿಗೆ ತಿಳಿಸ್ತಾ ಹೋಗ್ತಾನೆ. ನೀನು ಭೂಮಿ ಮೇಲೆ ಬರುವಾಗ ಏನು ಎತ್ಕೊಂಡ್ ಬರ್ಲಿಲ್ಲ, ಹೋಗುವಾಗ ಏನು ಎತ್ಕೊಂಡು ಹೋಗಲ್ಲ, ಅಂತದ್ರಲ್ಲಿ ನೀನ್ ಯಾಕೆ ನಾನು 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 ಅಂತ ಬದುಕ್ತೀಯಾ ಅಂತಾನೆ ಪ್ರಶ್ನೆ ಮಾಡ್ತಾನೆ. ಚಂದ್ರಗಿರಿಯ ಮೊಮ್ಮಗ ಚಿಕ್ಕ ಹೇಳಿದ ಮಾತು ಕಡಿಯ ಕಾಲಕ ಎಚ್ಚರಿಕೆ ಅನ್ನೀರೋ ಅಣ್ಣ. ಈ ಮಾತನ್ನ ತಿಳಿಸ್ತಾ ಇರೋ ಈ ವ್ಯಕ್ತಿ ಇದು ಕಡೆಯ ಕಾಲದ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನ ನೆಕ್ಸ್ಟ್ ಪದ ಬರೀತಾರೆ, ಜ್ಞಾನದಿಂದ ನೋಡು ಇದರೊಳಗ ಯಾವುದು ಬಹುಪಾಡು, ತಮ್ಮ ಜ್ಞಾನದಿಂದ ನೋಡು ಮಾನಗ್ಯಾರ, ಬಹು ಮರಳಗೊಂಡ ನೀ ಸ್ವಾನಿನಂತೆ ತಿರುಗದ ಬಲು ಬಲು ಕೇಡು, ಹಡದಾರ ತಾಯಿ ತಂದಿ ಯಾವ ಕೂನ ಹಿಡದ ಬಂದಿ ನಡುವೆ ಬಿದ್ದ ಹೋದಾರ ಅಂದಿ, ಮಡದಿ ಮಾಡಿಕೊಂಡ ನುಂಡಿ ಮಡದಿ ಮೇಲೆ ಬಹಳ ಮಾಯ ದುಡಿದು ದುಡಿದು ವ್ಯಾಧ್ಯ ಮೂಳ. ಕೆಲವಷ್ಟು ತುಂಬಾ ಹಳೆಗನ್ನಡದಲ್ಲಿದೆ. ಸರ್ವರೂಪ ಸಂತಿ ತಿಳ್ಕೋ ಕಾಲೆವಾಣ ಭ್ರಾಂತಿ, ಮಾಡು ಗುರುಪಾದದ ಚಿಂತಿ, ಬಿಟ್ಟ ಸುಮ್ಮನೆ ಯಾಕ ಕುಂತಿ, ಬಿಟ್ಟ ಮಾಡೋ ನೀ ಭ್ರಷ್ಟರ ಸಂಘ, ನಷ್ಟ ಹೋಗದೆ ಘಟುಮಂಗ, ಮೂರು ಲೋಕದಲ್ಲಿ ಸತ್ತವರ ಹೋಗದು ಯಾವಲ್ಲಿ, ತಿರುಗಿ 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 ಬರುವಲ್ಲಿ, ಅದರ ಬರೆ ಅಳಿಯುವಲ್ಲಿ ಏರ ಏರಿ ನೋಡು ನಿನ್ನೊಳು ನಿಜ ಜ್ಞಾನ ಮಾರಹರ ಸಿದ್ದರಾಮನು ಕೂನ. ಅಂದ್ರೆ ಓವರಾಲ್ ಆಗಿ ಇವರು ಈ ಐದು ಆರು ಪದಗಳಲ್ಲಿ ಈ ರೀತಿ ಸದಾಶಿವ ಭೂಮಿ ಮೇಲೆ ಬಸವಣ್ಣನ ಅಂಶದಲ್ಲಿ ಬರುವಾಗ ಕೆಲವಷ್ಟು ಬದಲಾವಣೆಗಳಾಗುತ್ತೆ, ಅಂತ್ಯಗಳಾಗುತ್ತೆ, ಈ ರೀತಿ ದಂಡುಗಳು ದಂಗೆಗಳು ಅನ್ನೋ ಸೃಷ್ಟಿಯಾಗುತ್ತೆ. ಆ ನೀವು ಯಾವ್ದನ್ನ ನಂಬಬೇಕು, ಯಾಕೆ ನಂಬಬೇಕು ಅನ್ನೋದನ್ನ ತಿಳ್ಕೊಳ್ಳಿ ಅಂತ ವಿಷಯಗಳನ್ನ ತಿಳಿಸ್ತಾ ಹೋಗ್ತಾರೆ. ಇನ್ನ ಈ ಥರದ್ದು ಎಷ್ಟೋ ಪದಗಳಿದೆ, ಕೆಲವೊಂದನ್ನ ತಿಳ್ಕೊಂಡಿದ್ದಾರೆ, ಇನ್ನ ಎಷ್ಟೋ ಪದಗಳನ್ನ ತಿಳಿಸ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.